ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಹಲವಾರು ಬದಲಾವಣೆಗಳು, ಹಲವಾರು ವಿಷಯಗಳಲ್ಲಿ ಮಾರ್ಪಾಟುಗಳು ನಾವು ನೋಡ್ತಾನೆ ಇರ್ತೀವಿ. Change is the rule of the nature ಅಂತನ್ನೋ ಹಾಗೆ ಬದಲಾವಣೆ ಜಗದ ನಿಯಮ. ಹಾಗಿದ್ದಾಗ ಕೆಲವೊಂದು ಮಾರ್ಪಾಟುಗಳನ್ನು ನಾವು ಇದು ಯಾಕೆ ಹೀಗೆ, ಇದರ ಆಳ ಏನು, ಇದರ ವಿಸ್ತಾರ ಏನು ಅಂತ ತಿಳ್ಕೊಳ್ಳೋದಕ್ಕೆ ತುಂಬ ಕುತೂಹಲದಲ್ಲಿರ್ತೀವಿ. ಅಂತಹ ಒಂದು ವಿಷಯ ಅಂತಂದರೆ ಇತ್ತೀಚೆಗೆ ಮಾರ್ಪಾಟಾಗಿರುವಂಥ ಕಾನೂನು ನಿಯಮಗಳು, ಕ್ರಿಮಿನಲ್ ಲಾಸ್. ಈ ಅಡಿಯಲ್ಲಿ 3 ಹೊಸ ನಿಯಮಗಳನ್ನು ಜುಲೈ 1ರಿಂದ ಜಾರಿಗೆ ತರಲಾಗಿದೆ. ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ದಂಡ ಸಂಹಿತೆ ಇದರ ಬಗ್ಗೆ ಹೆಚ್ಚಿನ ವಿಷಯವನ್ನು ನಾವು ಹೇಳೋದಕ್ಕಿಂತ ವಕೀಲರೇ ಮಾತಾಡೋದು ಚೆನ್ನಾಗಿರತ್ತಲ್ಲ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ವಕೀಲರಾದಂಥ HS Vivekananda ಅವರು ನಮ್ಮ ಜೊತೆಗಿದ್ದಾರೆ. ಅವರು ಈ ವಿಷಯದ ಬಗ್ಗೆ ಹೆಚ್ಚಿನ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ.
ನನ್ನನ್ನು ಇಲ್ಲಿಗೆ ಕರೆಸ್ಕೊಂಡು ಈ ವಿಷಯದ ಬಗ್ಗೆ ಚರ್ಚೆ ಮಾಡಿ ಅಂತ ಹೇಳಿದ್ದಕ್ಕೆ ತುಂಬ ಧನ್ಯವಾದಗಳು. ತುಂಬ ಇಂಪಾರ್ಟೆಂಟ್ ಆದ ಒಂದು ಸಬ್ಜೆಕ್ಟ್ನ ನೀವು ತೊಗೊಂಡಿದ್ದೀರಾ. ಈಗ ಜುಲೈ 1, 2024ರಿಂದ 3 ಕಾನೂನುಗಳು ಬದಲಾಗಿವೆ. Indian Penal Code, Code of Criminal Procedure ಮತ್ತು ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್, ನ್ಯಾಯ ಸಂಹಿತೆ, ಸಾಕ್ಷಿ ಅಧಿನಿಯಮ, ಇನ್ನೊಂದು BNNS ಅಂತ ನ್ಯಾಯ ಸಾಕ್ಷಿ ಅಧಿನಿಯಮ ಅಂತ. ಸೊ ಈ ಮೂರು ಯಾವ ನಿಟ್ಟಿನಲ್ಲಿ ಬದಲಾಗಿದೆ ಅಂತ ನಾವು ತಿಳ್ಕೊಳ್ಳೋದಕ್ಕೆ ಮುಂಚೆ ಅದು ಯಾತಕ್ಕೆ ಬದಲಾಗಿದೆ ಅಂತ ಹೇಳಿದ್ರೆ ಅದು ಎಲ್ಲ ಅದಕ್ಕೆ ಉತ್ತರ ನಮಗೆ ಸಿಕ್ಬಿಡುತ್ತೆ. ಈ ಮೂರು ಹಳೆ ಕಾನೂನುಗಳೇನಿತ್ವೋ, ಈ ಯಾವ್ದು ರದ್ದಾಗಿದೆಯೋ ಅದು ಆಲ್ಮೋಸ್ಟ್ ಒಂದು 100-120 ವರ್ಷದ ಹಿಂದಿನ ಕಾನೂನುಗಳು.
ಓಕೆ.
ಅದು ಬ್ರಿಟಿಷರ ಕಾಲದಲ್ಲಿ ಬಂದಂಥ ಕಾನೂನುಗಳು. ಆ ಕಾನೂನುಗಳ ಒಂದು ಕೇಂದ್ರೀಕರಣ ಏನಿದೆ ಅಂದರೆ ಶಿಕ್ಷೆ ಆಗಬೇಕು ಅನ್ನೋ ಒಂದು ಗುರಿ, ಅದು ಆ ಕಾನೂನಿನ ಒಂದು ಪರಮ ಉದ್ದೇಶ ಆಗಿತ್ತು.
ಹ್ಞೂ ಹ್ಞೂ
ಬಟ್ ಆದರೆ ಈಗಿನ ಕಾನೂನು ಏನು ಬಂದಿದೆಯೋ, ಶಿಕ್ಷೆ is A by product, ಅಂದರೆ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋದು ಪರಮ ಉದ್ದೇಶ ಆಗಿದೆ. ಸೊ ಅದನ್ನು ನಾವು ತಿಳ್ಕೊಬೇಕಾಗತ್ತೆ. ಸೊ ನ್ಯಾಯ ಉದ್ದೇಶ ನಾವು ಅಡ್ವಾನ್ಸಿಂಗ್ ಜಸ್ಟಿಸ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಸೊ ನಮ್ಮ ಈ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮಲ್ಲಿ ಈ 100-120 ವರ್ಷದ ಹಿಂದಿನ ಕಾನೂನುಗಳು ಏನಿದೆಯೋ ಅದೆಲ್ಲ ಈ ಮನುಷ್ಯನ ದಂಡ ವಿಧಿಸಬೇಕು, ಈ ಶಿಕ್ಷೆ ಆಗಬೇಕು, ನ್ಯಾಯ ಸಿಗ್ತಾ ಇದೆಯಾ ಇಲ್ವೋ ಅಂತ ಅದು ನಮಗೆ ಗೊತ್ತಾಗ್ತಾ ಇರಲಿಲ್ಲ.
ಹ್ಞೂ
ಸೊ ಆ ನಿಟ್ಟಿನಲ್ಲಿ ಒಂದು ದೊಡ್ಡ ಹೆಜ್ಜೆನ ನಮ್ಮ ಕೇಂದ್ರ ಸರ್ಕಾರ ಮುಂದೆ ಬಂದು ಈ ಮೂರು ಕಾನೂನುಗಳು ತಂದಿವೆ. ಸೊ ಈ ಪರಮ ಉದ್ದೇಶ ಈ ಕಾನೂನುಗಳಲ್ಲಿ ಏನಂದರೆ ನ್ಯಾಯ ಒದಗಿಸ್ಕೊಡ್ಬೇಕು. ಯಾವ ಥರವಾದ ನ್ಯಾಯ ಒದಗಿಸ್ಕೊಡ್ಬೇಕು ಅಂದರೆ, ಒಂದು ಅಪರಾಧ ಆಗೋ ಒಂದು ದಿನದಿಂದ ಟ್ರಯಲ್ ಆಗಿ ಅದರದ ಜಡ್ಜ್ಮೆಂಟ್ ಬರೋ ತನಕ ಸುಮಾರು ಮಾರ್ಪಾಡುಗಳಾಗಿವೆ, ಸುಮಾರು ಚೇಂಜಸ್ ಆಗಿವೆ.
ಕೆಲವು sections comma full stop change ಆಗಿದೆ, ಕೆಲವು ಸೆಕ್ಷನ್ಸು ಪೂರಾ ಚೇಂಜ್ ಆಗಿದೆ.
ಹ್ಞೂ ಹ್ಞೂ
ಸೊ ಆಮೇಲೆ ಇನ್ನೊಂದು ಏನಾಗಿದೆ ಅಂದರೆ, ಒಂದು ಸುಮಾರು 512 ಸೆಕ್ಷನ್ಗಳಿದ್ವು, ಅದನ್ನು 356 ಸೆಕ್ಷನ್ಗೆ ತಂದಿದ್ದಾರೆ. ಸೊ ಸಬ್ ಸೆಕ್ಷನ್ಸ್ಗಳಾಗಿವೆ. ಸೊ ಇದರಿಂದ ಏನಾಗಿದೆ ಅಂದರೆ, ಇನ್ನೊಂದು ಉದ್ದೇಶ ಏನಂದರೆ, ಜನಸಾಮಾನ್ಯರಿಗೆ ಕಾನೂನನ್ನು ಸುಲಭ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುವಂಥ ಒಂದು ನಿಟ್ಟಿನಲ್ಲೂ ಕೂಡ ಈ ಮೂರು ಕಾನೂನುಗಳು ಬಂದಿವೆ. ಸೊ ಈ ಒಂದು ಉದ್ದೇಶ ಅಂತ ಏನು ಹೇಳ್ತೀವಿ ಅಂದರೆ, ಎಲ್ಲ ಕಾನೂನಲ್ಲೂ ನಾವೇನು ಹೇಳ್ತೀವಿ, ಆಬ್ಜೆಕ್ಟ್ಸ್ ಆ್ಯಂಡ್ ರೀಸನ್ಸ್ ಅಂತ ಹೇಳ್ತೀವಿ. ಸೊ ಆಬ್ಜೆಕ್ಟ್ಸ್ ಆ್ಯಂಡ್ ರೀಸನ್ಸ್, ಈ ಉದ್ದೇಶ ನಾವು ಗಮನದಲ್ಲಿ ಇಟ್ಕೊಂಡ್ರೆ ಈ ಕಾನೂನುಗಳು ಯಾಕೆ ಬಂದಿವೆ ಅಂತ ನಮಗೆ ಚೆನ್ನಾಗಿ ಗೊತ್ತಾಗ್ಬಿಡತ್ವೆ.
ಓಕೆ.
ಸೊ ಈ ನಿಟ್ಟಿನಲ್ಲಿ ಏನು ಹೇಳಬೇಕಂದ್ರೆ, FIR registration ಮಹತ್ವದ ಒಂದು ಏನೋ ಒಂದು ತಿದ್ದುಪಡಿ ಬಂದಿದೆ ಅಂದರೆ, ಈ ಪ್ರಥಮ ವರ್ತಮಾನ ವರದಿ ಅಂತ ಏನು ಹೇಳ್ತೀವಿ FIR ಅಂತ, 0 FIR ಅಂತ ಈಗ ಆಗಿದೆ.
ಓ
ಅಂದರೆ ಮುಂಚೆ ನೀವು ಎಲ್ಲಿ ಅಪರಾಧ ನಡೆಯುತ್ತಿತ್ತೋ ಅದಕ್ಕೆ ಒಂದು ಜೂರಿಸ್ಟಿಕ್ಷನಲ್ ಪೊಲೀಸ್ ಸ್ಟೇಷನ್ ಅಂತ ಇರೋದು.
ಹ್ಞೂ ಹ್ಞೂ
ಆ ಠಾಣಾ ವ್ಯಾಪ್ತಿಗೆ ಹೋಗಿ ನೀವು ಮೊಕದ್ದಮೆಯನ್ನು ರಿಜಿಸ್ಟರ್ ಮಾಡಬೇಕಾಗತ್ತೆ.
ದಾಖಲಿಸ್ಬೇಕಿತ್ತು.
ಸೊ FIR register ಆಗೋದು, FIRಗೂ ಟೈಮ್ ಲೈನ್ಸ್ ಇರಲಿಲ್ಲ. ಅಂದರೆ ಇಷ್ಟು ದಿನದ ಒಳಗೆ ಅಥವಾ ಇಷ್ಟು ಗಂಟೆ ಒಳಗೆ FIR register ಆಗಬೇಕು ಅಂತ ಇರಲಿಲ್ಲ. ಸೊ ಇವಾಗ ಏನಾಗಿದೆ ಅಂದರೆ 0 FIR ಅಂದರೆ ಒಂದು ಉದಾಹರಣೆ ಹೇಳಬೇಕಂದ್ರೆ, ಇಲ್ಲಿ ರಾಜ್ಭವನ್ ಹತ್ರ ಒಂದು ಅಪರಾಧ ನಡೆಯುತ್ತೆ. ಸೊ ರಾಜ್ಭವನ್ ಪೊಲೀಸ್ ಸ್ಟೇಷನ್ ಬಿಟ್ಟು ನೀವು ಹೋಗಿ ಜಯನಗರ್ ಪೊಲೀಸ್ ಸ್ಟೇಷನ್ ಕೂಡ ಅದನ್ನು ದಾಖಲೆ ಮಾಡ್ಬೋದು. 4 ಚೌಕಟ್ಟಲ್ಲೇ ನಾವು ಮಾಡಬೇಕು ಅಂತಿತ್ತು, ಅದನ್ನು ತೆಗೆದಾಕ್ಬಿಟ್ಟಿದ್ದಾರೆ ಈಗ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲೇ ಅಪರಾಧ ನಡೆದರೂ ಯಾವುದೇ ಸ್ಟೇಷನ್ಗೆ ಹೋದರೂ ಕೂಡ ನೀವು ಅದನ್ನು ರಿಜಿಸ್ಟರ್ ಮಾಡ್ಬೋದು, ರಿಜಿಸ್ಟರ್ ಮಾಡಬೇಕು. ಆಮೇಲೆ ಅವರು ಅದು ಮುಂದೆ ರಿಜಿಸ್ಟರ್ ಆದಮೇಲೆ ಅದನ್ನು ಜೂರಿಸ್ಟಿಕ್ಷನಲ್ ಪೊಲೀಸ್ ಸ್ಟೇಷನ್ಗೆ ಕಳಿಸ್ತಾರೋ, ಅವರೇ ಇನ್ವೆಸ್ಟಿಗೇಷನ್ ಮಾಡ್ತಾರೋ, ಅದು ಕೂಡ ಏನು ಈ ಕಾನೂನಲ್ಲಿ ಬಂದಿದೆ.
ಈ ರಿಜಿಸ್ಟರ್ ಮಾಡ್ಬೇಕಾದ್ರೆ IPS ಕಲಂ ಈ ಅಡಿಯಲ್ಲಿ ಅಂತ ಹೇಳ್ತಾ ಇದ್ರಲ್ವ, ಈಗ ಅದು ಬದಲಾಗತ್ತೆ.
ಹೌದು ಹೌದು, ಬದಲಾಗತ್ತೆ ಭಾರತೀಯ ನ್ಯಾಯ ಸಂಹಿತೆ ಇದರಲ್ಲಿ ಅಂತ. ಅಂದರೆ ಯಾವ 1/7/2024 12 ಗಂಟೆ ಆದ ಮೇಲೆ ಯಾವ ಅಪರಾಧಗಳು ನಡೆದಿವೆಯೋ ಆ ಅಪರಾಧಗಳಿಗೆ ಮಾತ್ರ ಈ ಕಾನೂನುಗಳು ಅನ್ವಯವಾಗ್ತದೆ.
Okay.
So 36/2024 ನಡೆದಿರೋ ಅಪರಾಧ ಓಲ್ಡ್ IPC CRP.
Old IPS.
ಹೌದು ಹೌದು.
Okay okay.
So ಇದು ಒಂದು. ಎರಡನೇದು, ಇನ್ನೊಂದು ಮಹತ್ತರವಾದ ಬದಲಾವಣೆ ಏನು ತಂದಿದೆ ಅಂದರೆ, ಈ ಒಂದು ತಿದ್ದುಪಡಿಯಲ್ಲಿ ಟೈಮ್ ಲೈನ್ಸ್, ಈ FIR register ಆದರೆ ಯಾವ ವಿಧವಾದ FIR ಆಗಿದೆ, 24 ಗಂಟೆ 3 ದಿನ ಒಳಗಡೆ ನೀವು FIR register ಮಾಡಬೇಕು. 3ರಿಂದ 14 ವರ್ಷ ಅವಧಿಯ ಶಿಕ್ಷೆಯ ಅಪರಾಧಗಳನ್ನು ನೀವು 14 ದಿನದ ಒಳಗಡೆ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಅಂದರೆ ಪ್ರಾಥಮಿಕ ಇನ್ವೆಸ್ಟಿಗೇಷನ್ನ ಮಾಡಿ ನೀವು ರಿಪೋರ್ಟ್ನ ಕೊಡಬೇಕಾಗತ್ತೆ ಮತ್ತು 60ರಿಂದ 90 ದಿನದೊಳಗೆ ನೀವು ಚಾರ್ಜ್ ಶೀಟ್ನ ಫೈಲ್ ಮಾಡಬೇಕಾಗತ್ತೆ.
ಓ ಓ
ಸೊ ಮುಂಚೆ ಏನಾಗ್ತಾ ಇತ್ತು, ಇವೆಲ್ಲ ಸ್ವಲ್ಪ ಸಡಿಲವಾಗಿತ್ತು, ಆಮೇಲೆ ಒಂದು ಇಂಟರ್ಪ್ರಿಟೇಷನ್ ಆಸ್ಪೆಕ್ಟ್ಗೆ ಕಾರಣ ಕೊಡ್ತಾ ಇತ್ತು. ಬಟ್ ಇವಾಗ ಅದನ್ನೇ ಕಾನೂನಲ್ಲಿ ಅಳವಡಿಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಆದ್ದರಿಂದ ಯಾರು ಕೂಡ ನಮಗಿನ್ನೊಂದು 5 ದಿನ ಕಾಲಾವಕಾಶ ಕೊಡಿ, 10 ದಿನ ಕಾಲಾವಕಾಶ ಕೊಡಿ ಅಂತ ಕೇಳೋಕ್ಕೆ ಆಗೋದಿಲ್ಲ. ಸೊ ಇನ್ನೊಂದೇನೆಂದರೆ, ಈ ಕಸ್ಟಡಿ ಮ್ಯಾಟರ್ಸಲ್ಲಿ ಎಲ್ಲಿ ಕಸ್ಟಡಿ ತಗೋಬೇಕೋ, ಮುಂಚೆ 14 ದಿನದ ಮೇಲೆ ಕಸ್ಟಡಿ ಕೊಡೋಂಗಿಲ್ಲ ಅಂತ ಇತ್ತು. ಇವಾಗ ಏನಾಗಿದೆ, ಅಪರಾಧದ ಮ್ಯಾಗ್ನಿಟ್ಯೂಡ್ ಅಂದರೆ ಅಪರಾಧ ಯಾವ ಥರ ಆಗಿರುತ್ತೋ ಅದ್ರ ಮೇಲೆ ನೀವು ಕಸ್ಟಡಿನ ಪೊಲೀಸರು ಕೇಳ್ಬೋದು. ಅಂದರೆ ಆ ಕಸ್ಟಡಿನ ನೀವು 90 ದಿನದ ಒಳಗಡೆ ಕೇಳಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ.
ಅಂದರೆ ನೀವು ಒಂದೇ ಸಲ 15 ದಿನ ತೊಗೊಳ್ದೇ ಇದ್ರು ಕೂಡ ಈಗ ಒಂದು 2 ದಿನ, ಮುಂದೆ ಒಂದು 3 ದಿನ, ಆಮೇಲೆ ಒಂದು 5 ದಿನ, ಆ ಥರನೂ ತೊಗೊಳ್ಳೋ ಅಂಥ ಒಂದು ಅವಕಾಶ ಈ ಕಾನೂನಲ್ಲಿ ಇದೆ. ಸೊ ಆದ್ದರಿಂದ ನಿಮಗೆ ಇನ್ವೆಸ್ಟಿಗೇಷನ್ನು, ರಿಜಿಸ್ಟ್ರೇಷನ್ ಆಫ್ FIR ಅಂದರೆ ಪ್ರಾಥಮಿಕ ವರದಿ, ಅಲ್ಲಿಂದ ಹಿಡಿದು ಯಾವ ಥರ ಇನ್ವೆಸ್ಟಿಗೇಷನ್ ಕಂಡಕ್ಟ್ ಮಾಡಬೇಕು, ಆಮೇಲೆ ಎಷ್ಟು ಕಾಲಾವಕಾಶದಲ್ಲಿ ಈ ತನಿಖೆಯನ್ನು ನೀವು ಮುಗಿಸ್ಕೊಡ್ಬೇಕು ಅಂತ ಒಂದು ಕಾನೂನಿದೆ. ಇನ್ನೊಂದು, ಯಾರ ಮೇಲೆ ಈ ಅಪರಾಧಗಳಾಗ್ತಾ ಇದೆ,
ಹ್ಞೂ ಹ್ಞೂ
ವಿಮೆನ್ ಆ್ಯಂಡ್ ಚಿಲ್ಡ್ರನ್ ಅಂತೀವಿ, ಹೆಂಗಸರ ಮೇಲೆ, ಅಪ್ರಾಪ್ತ ವಯಸ್ಸರ ಮಕ್ಕಳ ಮೇಲೆ ಆಗ್ತಾ ಇರೋ ಅಂಥ ಅಪರಾಧಗಳನ್ನ ಈಗ ತುಂಬ ಕಠಿಣವಾದ ಒಂದು ಹೆಜ್ಜೆಯನ್ನು ತಗೊಂಡಿದೆ ಈ ಕಾನೂನಲ್ಲಿ.
ಕರೆಕ್ಟ್. ಮಕ್ಕಳ ಮೇಲೆ.
ಅಂದರೆ ಈಗ crimes against women and children, ಯಾವುದೇ ಒಂದು ಹೆಂಗಸರ ಮೇಲೆ ಇದಾದರೆ ವಿಡಿಯೋಗ್ರಫಿ ಮಾಡಿ ಅವ್ರದ್ದು ಇಂಟ್ರೋಗೇಷನ್ನ ಅಥವಾ ಅವರ ಹೇಳಿಕೆಯನ್ನು ವಿಡಿಯೋಗ್ರಾಫ್ ಮಾಡಬೇಕು ಅಂತ ಕಡ್ಡಾಯ ಮಾಡಿದ್ದಾರೆ.
Very good. ಹ್ಞೂ
ಆಮೇಲೆ ಈ ಪಾಕ್ಸೋ ಪ್ರಕರಣಗಳಲ್ಲಿ ಹೆಂಗಸರ ಮ್ಯಾಜಿಸ್ಟ್ರೇಟ್ ಮುಂದೆನೇ ಕೂಡ ಅವ್ರನ್ನ ಪ್ರೊಡ್ಯೂಸ್ ಮಾಡಿ ಅವರ ಹೇಳಿಕೆಯನ್ನು ಅವರೇ ರೆಕಾರ್ಡ್ ಮಾಡಬೇಕು ಅನ್ನೋದನ್ನು ಕಡ್ಡಾಯ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ಈಗ ವುಮೆನ್ ಆ್ಯಂಡ್ ಚಿಲ್ಡ್ರನ್ನು ಅದೊಂದು ಪಂಗಡಕ್ಕೆ ಬರುತ್ತೆ. ಇನ್ನೊಂದೇನೆಂದರೆ ಈ ಆರ್ಗನೈಸ್ಡ್ ಕ್ರೈಮ್ ಅಂತ ಮುಂಚೆ ಒಂದಿತ್ತು, ಈ ಕೋಮುಗಲಭೆ ಆಗೋದು, ಆಮೇಲೆ ಈ ಗುಂಪುಗಾರಿಕೆ, ಸೊ ಇವೆಲ್ಲ ಗುಂಪು ಘರ್ಷಣೆ, ಈಗೆಲ್ಲ ಯಾರನ್ನೋ ಕರ್ಕೊಂಬ ಅವ್ರನ್ನ ಹೊಡಿ, ಅವೆಲ್ಲ ಇವಾಗ ಭಾಳ ಸೀರಿಯಸ್ ಆಗಿ ತೊಗೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಗುಂಪು ಘರ್ಷಣೆ, ಹೌದು.
ಅದನ್ನು ಈಗ ಜೀವಾವಧಿ ಶಿಕ್ಷೆಗೂ ಮಾಡಬೇಕು ಅಂತ ಈ ಇದರಲ್ಲಿ ಬಂದಿದೆ. 20 ವರ್ಷದಿಂದ ಜೀವಾವಧಿ ಶಿಕ್ಷೆ ಯಾವುದೋ ಒಂದು ಡಿಸ್ಕ್ರಿಪ್ಷನ್ನು ಆ ನ್ಯಾಯಾಧೀಶರು ಕೊಟ್ಟಿರ್ತಾರೆ.
ಹ್ಞೂ
ಸೊ ಅದೊಂದು ಈಗ ಆರ್ಗನೈಸ್ಡ್ ಕ್ರೈಮ್ ಅಂತ ಒಂದು ಏನಿದೆಯೋ ಅದು ಅದಕ್ಕೆ ಒಂದು ಆ್ಯಕ್ಟ್ ಅಂತ ಇತ್ತು, ಬಟ್ ಇವಾಗ ಈ ನ್ಯಾಯ ಸಂಹಿತೆಯಲ್ಲೇ ಬಂದ್ಬಿಟ್ಟಿದೆ ಅದು.
ಹ್ಞೂ ಹ್ಞೂ
ಸೊ ಆದ್ದರಿಂದ ಪೊಲೀಸರು ಎಲ್ಲೋ ಹುಡುಕೋ ಅವಶ್ಯಕತೆ ಇಲ್ಲ, ಇಲ್ಲೇ ಬಂದು ಅದನ್ನು ತಗೊಳ್ಬೋದು ಅಂತ ಕ್ಲಿಯರ್ ಆಗಿ ಹೇಳಿಕೆ ಆಗಿದೆ ಅದರಿಂದ.
ಓಕೆ.
ಸೊ ಅದಾದ ಮೇಲೆ ನೀವು ಎಷ್ಟು ದಿನಗಳಲ್ಲಿ ಟ್ರಯಲ್ ಮುಗಿಸ್ಬೇಕು. ಈಗ ಕೋರ್ಟ್ಗೆ ಹೋಗ್ತಾರೆ, ಚಾರ್ಜ್ ಶೀಟ್ ಹಾಕ್ತಾರೆ, ಅದಾದ ಮುಂಚೆ ಟೈಮ್ ಲೈನ್ಸ್ ಅಂತ ಇರಲಿಲ್ಲ.
ಹ್ಞೂ
ಇವಾಗ ಏನು ಮಾಡಿದ್ದಾರೆ ಅಂದರೆ ಮೊದಲನೇ ಹಿಯರಿಂಗಿಂದ, ವಿಚಾರಣೆಯಿಂದ 2ರಿಂದ 3 ತಿಂಗಳ ಒಳಗಡೆ, ಅಂದರೆ 2ರಿಂದ 3 ಹಿಯರಿಂಗ್ಗಳ ಒಳಗಡೆ ನೀವು ಫಸ್ಟ್ ಹಿಯರಿಂಗು ಅಂದರೆ ಪ್ರಥಮ ಹಿಯರಿಂಗ್ ಆಗೋಗ್ಬಿಡಬೇಕು.
ಹ್ಞೂ ಹ್ಞೂ ಓಕೆ ಓಕೆ.
ಸೊ ನೀವು ಪೋಸ್ಟ್ಪೋನ್ ಮಾಡ್ತಾ ಇದ್ರಲ್ಲ, ಅವೆಲ್ಲ ಆಗೋದಿಲ್ಲ ಈಗ.
ಪೋಸ್ಟ್ಪೋನ್ ಮಾಡ್ತಾ ಇರೋ ಹಂಗೆ. ಹ್ಞೂ ನೆಕ್ಸ್ಟ್ ಡೇಟ್, ನೆಕ್ಸ್ಟ್ ಡೇಟ್ ಇಲ್ಲ.
ಆಮೇಲೆ ನೆಕ್ಸ್ಟ್ ಡೇಟ್ ನೆಕ್ಸ್ಟ್ ಡೇಟ್ ಎಲ್ಲ ಇಲ್ಲ ಈಗ. ಆಮೇಲೆ ಇನ್ನೊಂದೇನೆಂದರೆ ನೀವು ಎಲ್ಲ ಮುಖ್ಯ ವಿಚಾರಣೆ ಆಗಿ ವಾದಿ ಪ್ರತಿವಾದಿಗಳ ಎಲ್ಲ ನೀವು ಆರ್ಗ್ಯುಮೆಂಟ್ಸ್ ಎಲ್ಲ ಆದಮೇಲೆ ನೀವು ಜಡ್ಜ್ಮೆಂಟು 45 ದಿನದ ಒಳಗಡೆ ಕೊಡಬೇಕು ಅಂತ ಆಗೋಗಿದೆ.
ಹ್ಞೂ
ಸೊ ನಾನು ಹೇಳ್ದಂಗೆ ಮುಂಚೆ ಈ ಮೂರು ಕಾನೂನುಗಳೇನೆಂದರೆ ನ್ಯಾಯ ಒದಗಿಸುವ ಒಂದು ದಿಟ್ಟ ಹೆಜ್ಜೆಯಲ್ಲಿ ಮುಂದುವರಿಯುವಂಥ ಕಾನೂನುಗಳು. ಶಿಕ್ಷೆ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶ ಇಲ್ಲ ಇದರಲ್ಲಿ.
ಹ್ಞೂ
ಶಿಕ್ಷೆ ಎಸ್, ಅದು ಬೈ ಪ್ರಾಡಕ್ಟ್ ಮಾತ್ರ. ಮೇನ್ is ನ್ಯಾಯ ಒದಗಿಸ್ಕೊಡ್ಬೇಕು. ಆ್ಯಂಡ್ ಅದ್ರ ಆ ತಕಡಿಲಿ, ಕ್ರಿಮಿನಲ್ ಜಸ್ಟಿಸ್ ಅನ್ನೋ ಒಂದು ತಕಡಿಲಿ ಎರಡನ್ನೂ, ವಿಕ್ಟಿಮ್ಸ್ ರೈಟ್ಸ್ ಆಮೇಲೆ ಅಕ್ಯೂಸ್ಡ್ ರೈಟ್ಸ್ ಎರಡನ್ನೂ ಯಾವ ಥರ ನೀವು ತಾಳೆ ಮಾಡಬೇಕು, ಯಾವ ಥರ ನಡೆಸಬೇಕು ಅಂತಲೂ ಭಾಳ ಒಂದು ಆ ನಿಟ್ಟಿನಲ್ಲಿ ಒಂದು ಬಂದಿರುವಂಥ ಕಾನೂನುಗಳು.
ಈ ಕಾನೂನು ಇಡೀ ದೇಶಕ್ಕೆ ಅನ್ವಯ ಆಗತ್ತಾ ಹೇಗೆ?
ಹೌದು, ಇಡೀ ದೇಶಕ್ಕೆ ಅನ್ವಯ ಆಗತ್ತೆ. ಬಟ್ ಕೆಲವು ಸ್ಟೇಟ್ಸ್ಗಳು ಕೂಡ ಸ್ವಲ್ಪ ಅದರ ಬಗ್ಗೆ ತಗಾದೆ ತೆಗೆದಿದೆ, ಅದನ್ನು ನಾವು ಇಂಪ್ಲಿಮೆಂಟೇಷನ್ ಮಾಡಲ್ಲ ಅಂತ. ಅದು ಸ್ವಲ್ಪ ಈಗ ಆ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇದೆ. ಬಟ್ ಸುಮಾರು ರಾಜ್ಯಗಳು ಆಗಲೇ ಈ 1/7/2024 ಇದು ಬರುತ್ತೆ ಅಂತ ಭಾಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವು. ಆಮೇಲೆ ನ್ಯಾಯಾಧೀಶರನ್ನು, ವಕೀಲರನ್ನು ಕರೆಸಿ ಅವ್ರಿಗೆ ಒಂದು ಎಜುಕೇಷನ್ ಕೊಡುವಂಥ ಒಂದು ಪ್ರಕ್ರಿಯೆಗಳು ನಡೆದಿವೆ. ಆಮೇಲೆ ನಮ್ಮ ಈ ಕರ್ನಾಟಕದಲ್ಲಂತೂ ಅಂಥ ಪ್ರೋಗ್ರಾಮ್ಸ್ಗಳು, ಅಂಥ ವರ್ಕ್ಶಾಪ್ಗಳು ನ್ಯಾಯಾಧೀಶರಿಗೆ, ವಕೀಲರಿಗೆ ಕೊಡುವಂಥ ಬಹಳ ಇನಿಷಿಯೇಟಿವ್ಸ್ಗಳು ನಡೆದಿವೆ.
ಈ ಒಂದು ಬದಲಾವಣೆಗಳು ಬಂದ ಮೇಲೆ ಇದು ಸಾಮಾನ್ಯ ಜನರಿಗೆ ಅರ್ಥ ಆಗೋದು ಹೇಗೆ? ಯಾಕೆ ಅಂದರೆ ಇದುವರೆಗೂ ಒಂದು ಫೈಲ್ ಮಾಡಬೇಕು ಅಂತಂದರೆ ಈಗ ನೀವು ಹೇಳ್ದಾಗೇನೆ ಈ ಒಂದು ಪರ್ಟಿಕ್ಯುಲರ್ ಏರಿಯಾ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು ಅಂತಾಗಲಿ ಕೆಲವೊಂದು IPC ಸೆಕ್ಷನ್ಗಳನ್ನು ತಿಳ್ಕೊಂಡಿರ್ತಾರೆ, ಈ ಅಡಿಯಲ್ಲಿ ಇದಕ್ಕೆ ನಾನು ಫೈಲ್ ಮಾಡ್ಬೋದು. ಎಸ್ಪೆಷಲಿ ಮಹಿಳೆಯರ ಬಗ್ಗೆ ಯೋಚನೆ ಮಾಡಿದಾಗ ಈ ಡೌರಿ ಹ್ಯಾರಾಸ್ಮೆಂಟ್ ಇರ್ಬೋದು, ಡೊಮೆಸ್ಟಿಕ್ ವೈಲೆನ್ಸ್ ಕೇಸ್ ಇರ್ಬೋದು, ಇದ್ರ ಬಗ್ಗೆ ಎಲ್ಲ ಅರಿವು ಮೂಡಬೇಕಾದ ಅಗತ್ಯ ಇದೆ ಅಲ್ವಾ?
ಹೌದು ಹೌದು.
ಯಾಕೆಂದರೆ ಹೇಗೆ ಫೈಲ್ ಮಾಡೋದು, ಈಗ ಬದಲಾವಣೆ ಆಗಿದೆಯಲ್ಲ, ನಾನು ಹೋಗಿ ಫೈಲ್ ಮಾಡ್ಬೋದಾ ಹೇಗೆ?
ಈಗ ಒಂದು ಅರಿವು ಹೆಂಗೆ ಬರುತ್ತೆ ಅಂದರೆ, ಅದು ಯಾವುದೇ ಕಾನೂನಾದರೂ ತಿಳ್ಕೊಳ್ಳೋ ಅಂಥ ಒಂದು ನಮಗೆ ಆ ನಿಟ್ಟಿನಲ್ಲಿ ಒಂದು ಯೋಚನೆ ಇರಬೇಕು. ಬಟ್ ಇವಾಗ ಇನ್ನೊಂದೇನಾಗಿದೆ, ಈ ಕಾನೂನಲ್ಲಿ ಏನು ಬಂದಿದೆಯೋ 1/7/2024ರಲ್ಲಿ, ನೀವು ಠಾಣೆಗೆ ಹೋಗಿ ರಿಜಿಸ್ಟರ್ ಮಾಡಬೇಕು ಅಂತ ಏನಿಲ್ಲ.
ಓಕೆ
ಕಂಪ್ಯೂಟ್ರಲ್ಲಿ ಆನ್ಲೈನ್ ರಿಜಿಸ್ಟರ್ ಮಾಡ್ಬೋದು. ಯಾವುದೇ ಕಂಪ್ಲೇಂಟ್ ಕೂಡ ನೀವು ಆನ್ಲೈನ್ ಪೋರ್ಟಲಲ್ಲಿ ಹೋಗಿ ರಿಜಿಸ್ಟರ್ ಮಾಡ್ಬೋದು. ಅದನ್ನು ನೀವು ಬಂದು ಠಾಣೆಯಲ್ಲಿ ಬಂದು ರಿಜಿಸ್ಟರ್ ಮಾಡಿದರೆ ಏನು ಒಂದು ಪ್ರಾಮುಖ್ಯತೆ ಐತೋ ಅದೇ ಪ್ರಾಮುಖ್ಯತೆ ಅದಕ್ಕೂ ಸಿಗುತ್ತದೆ. ಸೊ ನೀವು ಅಲ್ಲಿಗೆ ಹೋಗಬೇಕು, ನೋಡಬೇಕು ಅಂತ ಇಲ್ಲ, ಕಂಪ್ಯೂಟರ್ ಓಪನ್ ಮಾಡಬೇಕು, ಏನೇನು ನಡೆದಿದೆ ಅಂತ ಒಂದು ಇದು ಮಾಡಬೇಕು, ಒಂದು ಪೋರ್ಟಲ್ ಇದೆ, ಆ ಒಂದು ಹೋಗಿ ಅಲ್ಲಿ ನೀವು ದಾಖಲಾತಿ ಮಾಡುವಂಥ ಒಂದು ಪ್ರಾವಿಷನ್ ಕೂಡ ಕೊಟ್ಟಿದ್ದಾರೆ.
ಓಕೆ ಓಕೆ ಹ್ಞೂ
ಆಮೇಲೆ ಇನ್ನೊಂದೇನೆಂದರೆ, ಮುಂಚೆ ಏನೋ ಒಂದು ಅಕ್ಯೂಸ್ಡ್ ಅಪರಾಧಿ ಕೂಡ ಕರ್ಕೊಂಡು ಹೋದ್ರೆ ಯಾವ ಸ್ಟೇಷನಲ್ಲಿದ್ದಾರೆ, ಎಲ್ಲಿದ್ದಾರೆ ಅಂತ ಫ್ಯಾಮಿಲಿ ಮೆಂಬರ್ಸಿಗೆ ಗೊತ್ತಾಗ್ತಾ ಇರಲಿಲ್ಲ. ಈಗ ಇನ್ನೊಂದು ಈ ಕಾನೂನಲ್ಲಿ ಏನು ಕಡ್ಡಾಯ ಮಾಡಿದ್ದಾರೆ ಅಂದರೆ, ಯಾರು ಒಂದು ಅರೆಸ್ಟ್ ಆದ ತಕ್ಷಣ ಅವು ಪೊಲೀಸ್ ಅವರು ಆ ಅರೆಸ್ಟ್ ಆಗಿರೋ ಪರ್ಸನ್ನ ನಿಮ್ಮ ಕಡೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಒಂದು ಫೋನ್ ನಂಬರ್ ಇಸ್ಕೊಂಡು, ಅವ್ರ ಹೆಂಡತಿ ಆಗಿರ್ಬೋದು, ಅವ್ರ ತಂದೆ ಆಗಿರ್ಬೋದು, ಅವ್ರ ತಾಯಿ ಆಗಿರ್ಬೋದು, ಅವ್ರ ಮಕ್ಕಳಾಗಿರ್ಬೋದು, ಅವ್ರಿಗೆ ಇಂಥವ್ರನ್ನ ಅರೆಸ್ಟ್ ಮಾಡಿದ್ದೀವಿ, ಇಂಥವ್ರನ್ನ ಇಂಥ ಕಡೆ ಇಟ್ಟಿದ್ದೀವಿ ಅಂತ ವಾಟ್ಸಪ್ಪಲ್ಲಿ ಮತ್ತು ಮೆಸೇಜಲ್ಲಿ ಕೂಡ ಕನ್ವೆ ಮಾಡಬೇಕು ಅಂತ ಕಡ್ಡಾಯ ಮಾಡಿದ್ದಾರೆ.
ಓ ಓ ಓಕೆ.
ಸೊ ಅದರಿಂದ ನೀವು ಮುಂಚೆ ಎಲ್ಲ ಸ್ವಾಮಿ ಎಲ್ಲಿ ನಮ್ಮ ಯಜಮಾನ್ರನ್ನ, ನಮ್ಮ ಮಗನ್ನ ಎಲ್ಲಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಅನ್ನುವಂಥ ಬಹಳ ನಾವು ಕೇಸ್ಗಳನ್ನ ನೋಡಿದ್ದೀವಿ.
ಹ್ಞೂ
ಅವೆಲ್ಲ ಈಗ ಆಗೋದಿಲ್ಲ. ಅದರಿಂದ ಆ ಅಪರಾಧ ಆಗಿ ಅವ್ರ FIR register ಆಗಿ ನೀವು ಪ್ರಾಥಮಿಕ ತನಿಖೆ ಆಗಿ ಅವ್ರನ್ನ ಕರ್ಕೊಂಬಂದ ತಕ್ಷಣ ನಿಮ್ಮ ಟ್ರಾನ್ಸ್ಪರೆನ್ಸಿ ಜಾಸ್ತಿ ಆಗಿಬಿಡತ್ತೆ.
ಹ್ಞೂ
ಆಮೇಲೆ ಪೊಲೀಸ್ ಠಾಣೆಯಲ್ಲಿ ಇಂಥ ಅಪರಾಧಿನ ಇಂಥ ಪ್ರಕರಣದಲ್ಲಿ ನಾವು ಇಲ್ಲಿ ಸ್ಟೇಷನಲ್ಲಿ ಇದ್ದೀವಿ ಅಂತ ಒಂದು ಪ್ರಮುಖವಾದ ಜಾಗದಲ್ಲಿ ಅದನ್ನು ಬರೆದಿರಬೇಕು ಅಂತಲೂ ಕೂಡ ಹೇಳ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಆದ್ದರಿಂದ ಆಗತ್ತೆ, ಒಂದು ಸ್ವಲ್ಪ ಟೈಮ್ ಆಗತ್ತೆ ಯಾವುದೇ ಒಂದು ಹೊಸ ಕಾನೂನಾದರೆ. ಬಟ್ ಅರಿವು ಅಂತ ನೀವು ಕೇಳಿದೆ ಏನು ಹೇಳಿದ್ರೆ, I think ಇದನ್ನು ಇನ್ನೂ ತುಂಬ ಸಿಂಪ್ಲಿಫೈ ಮಾಡಿದ್ದಾರೆ. ಒಂದಿಷ್ಟು ಸಮಯದಲ್ಲಿ ಇವೆಲ್ಲ ಒಂದು ಪ್ಲೇಸಲ್ಲಿ ಬಂದು ಕೂತ್ಕೊಳ್ಳುತ್ತೆ ಅಂತ ನನಗೆ ಆ ಒಂದು ಕಾನ್ಫಿಡೆನ್ಸ್ ಇದೆ.
ಈ ಸಾಕ್ಷಿ ಪ್ರಮಾಣಗಳ ಬಗ್ಗೆ ಈಗ ಯಾರನ್ನೋ ಕರ್ಕೊಂಡು ಬಂದು ಹೇಳೋ ಅಂಥದ್ದು, ಆದರೆ ನನ್ನ ಹತ್ರ ಏನೋ ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಇದೆ, ಅದನ್ನು ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ ಅನ್ನೋಂಥದ್ದಿತ್ತು. ಅದರಲ್ಲಿ ಬದಲಾವಣೆಗಳು ಹೇಗೆ?
ಇವಾಗ ಈ ಮೂರು ಕಾನೂನುಗಳಲ್ಲಿ ದೊಡ್ಡ ಮಟ್ಟದ ಒಂದು ಬದಲಾವಣೆ ಏನಾಗಿದೆ ಅಂದರೆ, ಎವಿಡೆನ್ಸ್ ಆ್ಯಕ್ಟ್ ಅಂತ ಏನಿತ್ತು ಅದು ಸಾಕ್ಷಿ ಅಧಿನಿಯಮ ಅಂತ ಏನು ಹೇಳ್ತೀವಿ, ಅದರಲ್ಲಿ ಎಲೆಕ್ಟ್ರಾನಿಕ್ ಮೋಡ್ ಆಫ್ ಕಮ್ಯುನಿಕೇಷನ್ ಏನೇ ಇದ್ರೂ ಕೂಡ ಅದು ಅಡ್ಮಿಸಬಲ್ ಇನ್ ಎವಿಡೆನ್ಸ್ ಅಂತ ಆಗಿದೆ. ಅಂದರೆ ನೀವು ಅದನ್ನು ಕೋರ್ಟಲ್ಲಿ ಹಾಜರುಪಡಿಸುವಂಥ ಒಂದು ನಿಮಗೆ ಅವಕಾಶ ಇರ್ತದೆ. ಬಟ್ ಅವಕಾಶ ಅಂದರೆ ಅದನ್ನು ನೀವು ಪ್ರೂವ್ ಮಾಡಬೇಕಾಗತ್ತೆ. ಅದು ಎಲ್ಲಿ ನಿಮಗೆ ಸಿಕ್ತು, ಎಲ್ಲಿ ಕಳಿಸಿದರು. ಆಮೇಲೆ ಇವಾಗ ಸಮನ್ಸ್ ಆಗಲಿ, ನೋಟಿಸ್ ಆಗಲಿ, ಈಗ ಹೊಸ ಕಾನೂನಲ್ಲಿ ಮುಂಚೆ ಏನಾಗೋದು, ಅಮೀನನ್ ಕಡೆಗೆ ಕರ್ಸ್ಬೇಕಾಗಿತ್ತು, ಅದೊಂದು 6 ತಿಂಗಳಾಗೋದು, 8 ತಿಂಗಳಾಗೋದು, 1 ವರ್ಷ ಆಗೋದು. ಇವಾಗ ವಾಟ್ಸಪ್ ನಂಬರಲ್ಲಿ ವಾಟ್ಸಪ್ ಕಳಿಸ್ಬಿಟ್ಟು ನಿಮಗೆ ಇಂಥ ದಿನ ಹಾಜರುಪಡಿಸ್ಬೇಕು ಅಂದರೆ ಅದನ್ನು ಕಾನೂನಲ್ಲಿ ಅದನ್ನು ರೆಕಗ್ನೈಸ್ ಮಾಡುವಂಥ ಒಂದು ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಅಂತ ಏನು ಹೇಳ್ತೀವೋ ಸಾಕ್ಷಿ ಅಧಿನಿಯಮಲ್ಲೂ ಕೊಟ್ಟಿದ್ದಾರೆ.
ಅಂದರೆ ಈ ಸಮನ್ಸನ್ನು ಇನ್ ಪರ್ಸನ್ ರಿಸೀವ್ ಮಾಡಬೇಕು ಅಂತಿಲ್ಲ.
ಇಲ್ಲ, ಈಗ ಯಾರೋ ಒಬ್ರು ಗುಲ್ಬರ್ಗದಲ್ಲಿರ್ತಾರೆ, ಯಾರೋ ಧಾರವಾಡಲ್ಲಿರ್ತಾರೆ, ಅಥವಾ ಬೆಂಗಳೂರಲ್ಲೇ ಯಾವುದೋ ಒಂದು ಮೂಲೆಯಲ್ಲಿರ್ತಾರೆ.
ಓಕೆ.
ಸೊ ನಿಮಗೆ ಆ ನಂಬರ್ ಗೊತ್ತಿದ್ದು ನೀವು ಮೆಸೇಜು ಮಾಡ್ಬೋದು, ವಾಟ್ಸಪ್ಪಲ್ಲೂ ಕಳಿಸ್ಬೋದು. ಸೊ ಅದನ್ನು ನಾವು ಕೋರ್ಟಲ್ಲಿ ಹಾಜರುಪಡಿಸಿದ್ರೆ ಅದನ್ನು ಪರಿಗಣಿಸ್ತಾರೆ. ಅಂದರೆ ಮುಂಚೆ ವಾಟ್ಸಪ್ ಇರಲಿಲ್ವಾ ಅಂತ ಅಂದರೆ ಕೆಲವು ಕೋರ್ಟ್ಗಳಲ್ಲಿ ವಾಟ್ಸಪ್ ಕಮ್ಯುನಿಕೇಷನ್ ಮುಖಾಂತರ ಕೊಟ್ಟಿರುವಂಥ ಸಮನ್ಸು, ನೋಟೀಸು, ಊರ್ಜಿತ ಅಂತ ಹೇಳಿರೋದು ಉಂಟು.
ಹ್ಞೂ
ಬಟ್ ಆದರೆ ಅದ್ರ ಕಾನೂನು ಇರಲಿಲ್ಲ.
ಹ್ಞೂ
ಸೊ ಇವಾಗ ಒಂದು ಸ್ಪೆಸಿಫಿಕ್ ಕಾನೂನು ಬಂದಿದೆ. ಸೊ ಆದ್ದರಿಂದ ಅದು ಇಂಟರ್ಪ್ರಿಟೇಷನ್ಗೆ ಇನ್ನೂ ದಾರಿ ಮಾಡಿಕೊಳ್ಳಲ್ಲ. ಸೊ ಎಲ್ಲ ಕಾನೂನಲ್ಲೇ ಇರೋದ್ರಿಂದ ಅದು ನಮಗೆ ಕ್ಲಾರಿಟಿಯಿಂದ ಗೊತ್ತಾಗುತ್ತೆ.
ಹಾಗಾಗಿ ನನಗೆ ಸಮನ್ಸ್ ಬಂದಿಲ್ಲ, ನಾನೇನು ಹಾಜರಾಗಬೇಕಾಗಿಲ್ಲ ಅನ್ನೋ ಎಸ್ಕೇಪಿಸಮ್ ವರ್ಕ್ ಆಗಲ್ಲ.
ಹೌದು ಅನ್ನೋ ಅದೇ ಎಗೇನ್ ಅದೇನಂತಂದರೆ, ಒಂದು ನಮ್ಮ ದೇಶದಲ್ಲಿ ನಿಮಗೆ ಗೊತ್ತು the pendency of cases. ಇವತ್ತಿನ ದಿನ ಕೋಟ್ಯಾಂತರ ಕೇಸ್ಗಳು ಪೆಂಡಿಂಗ್ ಇವೆ. ಬಟ್ ಎಲ್ಲ ಕೋರ್ಟ್ಸ್ಗಳು ಅದನ್ನು ಕಡಿಮೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪಾಪ ತುಂಬ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ. ಬಟ್ ಈ ಕಾನೂನು, ಈ ಏನು ಬಂದಿದೆಯೋ ಈ ಮೂರು ಕಾನೂನು, ಈ ಒಂದು ನಿಟ್ಟಿನಲ್ಲಿ ಒಂದು ಬಹಳ ದೊಡ್ಡ ಹೆಜ್ಜೆಯನ್ನು ಇಡ್ತಾ ಇದೆ. ಯಾಕೆ ಅಂದರೆ ನೀವು ಹೇಳ್ದಂಗೆ ಅದನ್ನು ನಾವು ಸರ್ವ್ ಮಾಡೋಕ್ಕೆ 6 ತಿಂಗಳಾಗೋದು, ಒಂದು ವರ್ಷ ಆಗೋದು, ಸಿಗ್ತಾ ಇರಲಿಲ್ಲ. ಆಮೇಲೆ ಏನಾಗೋದು, ಅದಕ್ಕೊಂದು ಬೇರೆ ಒಂದು ಪ್ರೊಕ್ಲಮೇಷನ್ ಅಂತ ಇರೋದು, ಒಂದು ಪೇಪರಲ್ಲಿ ಪಬ್ಲಿಕ್ ನೋಟಿಸ್ ಈಗ ಅವಾಗೆಲ್ಲ ಏನಾಗುತ್ತೆ ಅಂದರೆ ಅದೆಲ್ಲ ತುಂಬ ಕಡಿಮೆ ಆಗುತ್ತೆ. ಆಮೇಲೆ ನನಗೆ ಬರಲೇ ಇಲ್ಲ, ನನಗೆ ನೋಡಲೇ ಇಲ್ಲ ಅನ್ನೋ ಒಂದು ಡಿಫೆನ್ಸ್ನ ಯಾರೂ ತೊಗೊಳಕ್ಕಾಗೋದಿಲ್ಲ. ಸೊ ಆ ನಿಟ್ಟಿನಲ್ಲೂ ಕೂಡ ಭಾಳ ಟೈಮ್ನ ಕಾಲಾವಕಾಶನೂ ಕಡಿಮೆ ಆಗುತ್ತೆ.
ಆ್ಯಕ್ಚುಲಾಗಿ ನನ್ನ ಮುಂದಿನ ಪ್ರಶ್ನೆ ಅದೇ ಇತ್ತು, ಈ ಜುಡಿಷಿಯಲ್ ಪ್ರೊಸೀಡಿಂಗ್ಸ್ ಟೈಮು ಇನ್ನು ಫಾಸ್ಟ್ ಪೇಸಲ್ಲಿ ಮೂವ್ ಆಗುತ್ತಾ ಇನ್ನು ಮುಂದಕ್ಕೆ ಅಂತ.
ಅಲ್ಲ, ಇವಾಗ ನೀವು ಲಾಸ್ಟ್ ಒಂದು ವರ್ಷದ ನೋಡಿದ್ರೆ ಆಗಲೇ ತುಂಬ ಎಲ್ಲನೂ ಅತಿ ವೇಗದಲ್ಲೇ ಮಾಡ್ತಾ ಇದ್ದಾರೆ. ಸೊ ಈ ಸುಪ್ರೀಂ ಕೋರ್ಟಿಂದ ಕೆಲವು ಡೈರೆಕ್ಷನ್ಗಳು ಬಂದಿವೆ. ಅದು ಡೈರೆಕ್ಷನಲ್ಲಿ ಮಾತ್ರ ಇತ್ತು, ಅದು ಕಾನೂನಲ್ಲಿರಲಿಲ್ಲ. ಇವಾಗ ಏನಾಗಿದೆ, ಅದನ್ನು ಕಾನೂನಲ್ಲೇ ಬಂದಿರೋದ್ರಿಂದ ಈ ಕೋರ್ಟ್ಗಳಿಗೆ ಒಂಥರ ಅದು ಒಂದು ಅಸ್ತ್ರ ಕೊಟ್ಟಂಗಾಗತ್ತೆ. ಏನಂತ ಅಂದರೆ ಕಾನೂನಲ್ಲೇ ಇದೆಯಪ್ಪ, ಸೊ ನೀವು ಅದನ್ನು ಮಾಡಿ ಅಂತ. ಆಮೇಲೆ ಅಡ್ಜರ್ನ್ಮೆಂಟ್ಸ್ಗಳು, ಕಾಲಾವಕಾಶ ಕೇಳೋದು ಕಡಿಮೆ ಆಗತ್ತೆ ಈಗ. ಆಮೇಲೆ ಯಾಕಂದರೆ ಕಾನೂನಲ್ಲೇ ಇದೆ, ಎರಡರಿಂದ ಮೂರು ಅಡ್ಜರ್ನ್ಮೆಂಟ್ಸ್ ಮೇಲೆ ಕೊಡಬಾರದು ಅಂತ ಯಾವುದ್ರಲ್ಲಿ ಈಗ ಬಂದಿರೋ ಕಾನೂನಲ್ಲಿ.
ಈಗ ಬಂದಿರೋ ಕಾರಣ.
ಸೊ ಆದ್ದರಿಂದ ಒಂದು ಈ ಕ್ರಿಮಿನಲ್ ಜಸ್ಟಿಸ್ ರಿಫಾರ್ಮೇಷನ್ ಅಂತ ಹೇಳ್ತೀವಿ, ಅದು ತುಂಬ ವರ್ಷದಿಂದ ನಡೀತಾ ಇದೆ. ಬಟ್ ಅದರಲ್ಲಿ ಒಂದು ದೊಡ್ಡ ಹೆಜ್ಜೆ ಈ 1/7/2024 ಆದಮೇಲೆ ನಾವು ಇಟ್ಟಿದ್ದೀವಿ ಅಂತ ಹೇಳ್ಬೋದು ನಾವು.
ಹ್ಞೂ ಹ್ಞೂ ಒಟ್ಟಾರೆಯಾಗಿ ಇಲ್ಲಿ ಸಾಮಾನ್ಯ ಜನರಾಗಿ ನಾವು ಗಮನಿಸಬೇಕಾದಂಥ ಮುಖ್ಯ ಅಂಶಗಳು ಏನು ಅಂತ ಹೇಳ್ತೀರಾ?
ಯಾವುದಕ್ಕೂ ಹೆದರ್ಕೋಬಾರ್ದು.
ಹ್ಞೂ
ಯಾಕಂದರೆ ಇಷ್ಟು ದಿನ ಏನಂದರೆ ಎಲ್ಲೋ ಒಂದು ಕಡೆ ನಾವು ಇದರಲ್ಲಿ ಹೇಳ್ತೀವಿ ಕ್ಲೌಡ್ ಆಫ್ ಅನ್ಸರ್ಟನಿಟಿ ಅಂತ. ಎಲ್ಲಿ ಆ ಕ್ಲೌಡ್ ಆಫ್ ಅನ್ಸರ್ಟನಿಟಿ ಇರ್ತೋ ಅಲ್ಲಿ ಹೆದರಿಕೆ ಇರುತ್ತೆ. ಅಂದರೆ ನನಗೆ ಗೊತ್ತಿಲ್ಲಪ್ಪ, ನನಗೆ ಅದೇನು ಅಂತ ಗೊತ್ತಿಲ್ಲ, ನಾವೆಲ್ಲೋ ಹೋಗ್ತೀವಿ, ನಾವು ಲಾಯರ್ನೇ ಮೀಟ್ ಮಾಡಬೇಕು, ನಾವು ಅಲ್ಲಿಗೆ ಹೋಗಬೇಕು. ಆಮೇಲೆ ಇನ್ನೊಂದೇನಾಗುತ್ತೆ ಅಂದರೆ ಅಲ್ಲಿ ಸ್ಟೇಷನ್ಗೆ ಹೋದಾಗ ನಮ್ಮ ಪೊಲೀಸ್ ಹೆದರಿಕೆ. ಇವಾಗ ಏನಾಗೋಗಿದೆ ಅಂದರೆ ಪೊಲೀಸ್ಗೆ ಯಾವ ಥರ ಪವರ್ಸನ್ನು ಇದರಲ್ಲಿ ಕೊಟ್ಟಿದ್ದಾರೋ ಅದೇ ಥರ ಅಕ್ಯೂಸ್ಡ್ಗೂ ಮತ್ತು ವಿಕ್ಟಿಮ್ಗೂ ಅಷ್ಟೇ ಪವರ್ಸ್ ಕೊಟ್ಟಿದ್ದಾರೆ, ಅಷ್ಟೇ ರೈಟ್ಸು ಕೂಡ ಕೊಟ್ಟಿದ್ದಾರೆ. ಇವಾಗ FIR register ಮಾಡಿ, ಈಗ ಎಷ್ಟೋ ನಾವೇ ಅಷ್ಟು ಹ್ಯಾಂಡಲ್ ಮಾಡಿದ್ದೀವಿ. ಕಂಪ್ಲೇಂಟ್ ಕೊಟ್ಟಾಗ FIR register ಆಗದೆ ಇರೋದು ನಾವು ನೋಡಿದ್ದೀವಿ.
ಓ
ಎಷ್ಟೋ ತಿಂಗಳುಗಳು ಅಲ್ದಿದ್ದಾರೆ.
ನಿಜ ನಿಜ.
ಹೌದು ಹೌದು.
ಒಂದು ಸಾಮಾನ್ಯ ಪ್ರಜೆ ಸುಮ್ಮನೆ ಪೊಲೀಸ್ ಸ್ಟೇಷನ್ ಮುಂದೆ ಕೂತ್ಕೊಂಡು ನಾಳೆ ಬನ್ನಿರಿ, ನಾಡಿದ್ದು ಬನ್ನಿರಿ, ಸೊ ಅವೆಲ್ಲ ನಡೆಯೋದಿಲ್ಲ. ಯಾಕೆಂದರೆ 2 ದಿನ 3 ದಿನದಲ್ಲಿ ಅಕಸ್ಮಾತ್ FIR register ಮಾಡೋಕ್ಕಾಗದೇ ಇದ್ದರೆ that gives A right. ಅವಾಗ ಏನಾಗುತ್ತೆ?
ಈಗ ನಾವೇ ಪತ್ರಿಕೆಗಳಲ್ಲಿ ನೋಡ್ತಿದ್ವಿ, FIR register ಮಾಡಿಲ್ವಂತೆ ಅಂತ ಹೇಳೋದನ್ನ.
ಹೌದು, ನೋಡ್ತಿದ್ದೀರ. <laughs> ಹೌದು, ಅವಾಗ ಏನಾಗೋದು, ಇವಾಗ ಏನಾಗುತ್ತೆ ಅಂದರೆ ಪೊಲೀಸವ್ರಿಗೂ ಅದ್ರದ್ದು ಒಂದು ಮಹತ್ವ ಗೊತ್ತಿರುತ್ತೆ.
ಹೌದು.
ಓ, ಮಾಡದೇ ಇದ್ದರೆ ನಮಗೆ ಅದರಿಂದ ಏನಾಗತ್ತೆ ಅಂತ ತೊಂದರೆ ಅಂತ. ಆಗಲಿಲ್ಲ, ಅದಕ್ಕೂ ಆಗಲಿಲ್ಲ ಅಂದರೆ ಕೋರ್ಟಿಗೆ ಬಂದು ನಾವು ಇಂಥ ದಿನ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸ್ವಾಮಿ, ಆನ್ಲೈನ್ ಕಂಪ್ಲೇಂಟ್ ಕೂಡ ಇದೆ, ಅದರ ದಾಖಲಾತಿ ಕೊಟ್ಟರೂ ಆಗುತ್ತೆ. FIR register ಆಗಿಲ್ಲ ಅಂದರೆ ಕೋರ್ಟ್ಗಳು <laughs> ಅದನ್ನು ಗಮನಕ್ಕೆ ತೊಗೊಂಡು ಪೊಲೀಸ್ ಅವ್ರಿಗೆ ಏನು ಡೈರೆಕ್ಷನ್ ಕೊಡಬೇಕು ಅದನ್ನು ಕೊಡುವಂಥ ಒಂದು ಇದು ಇದೆ ಇದರಲ್ಲಿ.
ಸೊ ಹಾಗೆ ಯೋಚಿಸ್ತಾ ಹೋದಾಗ ಈ ನ್ಯಾಯ ತೀರ್ಮಾನ ಮಾಡೋರಿಗೆ, ನ್ಯಾಯದ ಇದರಲ್ಲಿ ಕ್ಷೇತ್ರದಲ್ಲಿರೋವಂಥವ್ರಿಗೆ ಏನು ಅರಿವಿರಬೇಕೋ ಅದು ಪೊಲೀಸರಿಗೂ ಅರಿವಿರಬೇಕು, ಮತ್ತು ಈ ಸಾಮಾನ್ಯ ಮನುಷ್ಯರಿಗೂ ಅರಿವಿರಬೇಕು.
ಖಂಡಿತ ಸಾಮಾನ್ಯ ಮನುಷ್ಯರಿಗೆ ಸ್ವಲ್ಪ ಕಡಿಮೆ, ಬಟ್ ವಕೀಲರಿಗೆ ಮತ್ತು ನ್ಯಾಯಾಧೀಶರಿಗೆ ಮತ್ತು ಪೊಲೀಸ್ಗೆ ಇವರೆಲ್ಲ ಮೂರು ಅಂಗಗಳು ಅಂತ ಹೇಳ್ತೀವಿ ಈ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮಲ್ಲಿ.
ಹ್ಞೂ
ಸೊ ಇವ್ರಿಗೆ ಹೌದು, ಈ ಹೊಸ ಹಳೆಯ ಮೂರು ಕಾನೂನಿಂದ ಹೊಸ ಮೂರು ಕಾನೂನಿಗೆ ಒಂದು ಹೆಜ್ಜೆ ಇಟ್ಟಿದ್ದೀವಲ್ಲ, ಇದು ಒಂದು ಲರ್ನಿಂಗ್ ಎಕ್ಸ್ಪೀರಿಯನ್ಸ್. ಇದು ಸ್ವಲ್ಪ ದಿನ ತೊಗೊಳತ್ತೆ. ಇದು ನಮಗೂ ನಾವು ಸ್ವಲ್ಪ ಎಡವುತ್ತಾ ಇದ್ದೀವಿ ಇದರಲ್ಲಿ, ಎಲ್ಲರೂ ಎಡವುತ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಆದ್ದರಿಂದ ಈ ವರ್ಕ್ಶಾಪ್ಗಳು ನಡೀತಾವೆ, ಒಂದು ಎಜುಕೇಷನ್ ಪ್ರೋಗ್ರಾಮ್ಸ್ಗಳು ನಡೀತಾವೆ. ಇನ್ಫ್ಯಾಕ್ಟ್ ಎಷ್ಟೋ ಒಂದು ಯೂನಿವರ್ಸಿಟೀಸು ಜಡ್ಜಸ್ನ, ಲಾಯರ್ಸ್ನ ಕರೆದು ಅದರ ಬಗ್ಗೆ ಮಾಹಿತಿಗಳು ಕೊಟ್ಟು, ಸೊ ಇದೊಂಥರ ಈಸಿ ಟ್ರಾನ್ಸ್ಫಾರ್ಮೇಷನ್, ಅಂದರೆ ಈಸಿಯಾಗಿ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಬಹಳ ಕಾರ್ಯಕ್ರಮಗಳು ನಡೀತಾವೆ.
ಹ್ಞೂ. ಆದರೆ ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಅಂದರೆ 1/7ಕ್ಕೆ ಮುಂಚಿನ ಏನೇನು ಕೇಸ್ಗಳಿತ್ತು ಅವೆಲ್ಲ ಹಿಂದಿನ ಅಧಿನಿಯಮದಡಿಯಲ್ಲೇ ಹೋಗುತ್ತೆ.
ಹೌದು ಹೌದು, ಹಿಂದಿನ ಅಧಿನಿಯಮದಲ್ಲೇ ಬರುತ್ತೆ. 1/7 ಆದ ಮೇಲೆ ಆಗಿರೋವಂಥ ಅಪರಾಧಗಳು ಮಾತ್ರ ಈ ಮೂರು ಕಾನೂನುಗಳಿಗೆ ಬರುತ್ತೆ.
ಹ್ಞೂ
ಇನ್ನೊಂದು ಯಾರೋ ಕೇಳ್ತಾ ಇದ್ರು, ಸರ್ 30/6ಗೆ ಅಪರಾಧ ಸ್ಟಾರ್ಟ್ ಆಗುತ್ತೆ, ಅದು 1/7ಕ್ಕೆ ಮುಗಿಯುತ್ತೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಸೊ ಇದಕ್ಕೆ ಏನು ಅಂತ ಅದಕ್ಕೆ ಇನ್ನೂ ಯಾವ ಥರವಾದ ಒಂದು ಇದಿಲ್ಲ. ಬಟ್ ಇವು ಏನಂತ ಹೇಳ್ತೀವಿ ಅಂದರೆ ಅದು ಕಂಟಿನ್ಯೂಯಿಂಗ್ ಅಪರಾಧ ಅಂತ ಹೇಳ್ತೀವಿ. ಸೊ ಅದು ಈ ಮೂರು ಹೊಸ ಕಾನೂನಿನ ಅಡಿಯಲ್ಲೇ ಬರುತ್ತೆ ಅನ್ನೋ ಒಂದು ನಂಬಿಕೆಯಲ್ಲೇ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಎಷ್ಟೋ ಒಂದು ಅಫೆನ್ಸ್ಗಳು ಸ್ಟಾರ್ಟ್ ಆಗೋದು ಒಂದು ದಿನ ಆಗುತ್ತೆ, ಎಂಡ್ ಆಗೋದು ಒಂದು ದಿನ ಆಗುತ್ತೆ.
ಹ್ಞೂ ಹ್ಞೂ.
ಸೊ ಇದು ಮೋಸ್ಟ್ ಪ್ರಾಬಬಲಿ ಅತಿ ಶೀಘ್ರದಲ್ಲೇ ಕೋರ್ಟ್ಸ್ ಮುಂದೆ ಬರೋದು ಇಂಥ ಮೊಕದ್ದಮೆಗಳು ಬರುತ್ತೆ. ಕೋರ್ಟ್ಸ್ಗಳು ಏನು ಹೇಳುತ್ತೆ ಅಂತ ಮಾಹಿತಿ ಕಾದು ನೋಡಬೇಕಾಗತ್ತೆ.
ಯಾವುದೇ ಒಂದು ಟ್ರಾನ್ಸಿಷನ್ ಅಂತಂದಾಗ ಒಂದು ಸ್ವಲ್ಪ ಅಲ್ಲಿ ಹೆಜ್ಜೆ ಇಡಬೇಕಾದ್ರೆ ಸ್ವಲ್ಪ ಮುಗುರ್ಸೋದು, ಎಡವೋದು ಇವೆಲ್ಲ ಇದ್ದೇ ಇರುತ್ತಲ್ವ?
ಖಂಡಿತ ಖಂಡಿತ. ಈಗ ನೀವು ನೋಡ್ದಂಗೆ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ, ಇದು 100-120 ವರ್ಷದಿಂದ ಹಿಂದೆ ಇದ್ದಿದ್ದ ಕಾನೂನು. ಅದು ತಪ್ಪೋ ಸರಿನೋ, ನಾವು 120 ವರ್ಷದಿಂದ ಒಂದು ಅದನ್ನು ನಾವು ಡೆವಲಪ್ ಮಾಡಿಕೊಂಡು ಬಂದಿದ್ದೀವಿ. ಇನ್ನೂ ಎಷ್ಟೋ ಒಂದು ಕಾನೂನಿನ ತೀರ್ಪುಗಳು ಈ ಕಾನೂನನ್ನು ಈ ಥರ ಅಳವಡಿಸ್ಕೋಬೇಕು ನೀವು ಅನ್ನೋದು ಮೊನ್ನೆ ತನಕ ಆಗಿದೆ.
ಹ್ಞೂ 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 ಹ್ಞೂ
ಯಾವುದು ಹಳೆಯ ಕಾನೂನನ್ನ ಹೇಳ್ತಾ ಇರೋದು. ಸೊ ಅದರಿಂದ ಯಾವುದನ್ನು ಈ ಟ್ರಾನ್ಸ್ಫಾರ್ಮೇಷನ್ನು ಈಸಿ ಅಲ್ಲ, ಯಾವುದೇ ಆಗಲಿ ಅದು ಟೈಮ್ ತೊಗೊಳತ್ತೆ.
ಹ್ಞೂ
ಅದು ಒಂದು ಸಿಸ್ಟಮಿಗೆ ಬಂದು ಆ ಜಾಗಕ್ಕೆ ಕೂತ್ಕೊಳ್ಳೋದು ಸ್ವಲ್ಪ ಟೈಮ್ ತೊಗೊಳತ್ತೆ. ಆ ಜಾಗಕ್ಕೆ ಕೂತ್ಕೊಳ್ಳೋಕೆ ಚೇರ್ ಸ್ವಲ್ಪ ಹಿಂಗೆ ಹಿಂಗೆ ಅಂದು ಕೂತ್ಕೋಬೇಕಾಗತ್ತೆ. ಸೊ ಅದರಿಂದ ಬಟ್ ಆಗತ್ತೆ. ಬಟ್ ಏನಂದ್ರೆ ನಾನು ಹೇಳ್ದಂಗೆ ಒಂಥರ ಅಯ್ಯೋ ಏನಪ್ಪ ಇದೆಲ್ಲ ಚೇಂಜ್ ಆಗೋಗಿದೆ ಅನ್ನೋವಂಥ ಗಾಬರಿ ಏನು ಬೇಡ. ಸೆಕ್ಷನ್ಗಳು ಚೇಂಜ್ ಆಗಿರ್ಬೋದು, ಕಾಮ ಫುಲ್ ಸ್ಟಾಪ್ಗಳು ಚೇಂಜ್ ಆಗಿರ್ಬೋದು, ಅದರ ಮಹತ್ವ ಅಷ್ಟೇ ಇದೆ. ಬಟ್ ಆದರೂ ಕೂಡ ಆ ಹಳೆಯ ಉದ್ದೇಶ ಏನಿತ್ತು ಮೂರು ಕಾನೂನಲ್ಲಿ, ಖಂಡಿತ ಈ ಮೂರು ಕಾನೂನಿನ ಉದ್ದೇಶ ಬಹಳ ಚೇಂಜ್ ಆಗಿದೆ. ಅದನ್ನು ನಾವು ಹೌದು, ಯಾಕಂದರೆ ಈಗ ನಾವು ಏನೋ ನೋಡ್ತೀವಿ, ಗ್ಲೋಬಲೈಸೇಷನ್ ಅಂತೀವಿ, ಆಮೇಲೆ ಈ ಇನ್ವೆಸ್ಟರ್ಸ್ ಕಾನ್ಫಿಡೆನ್ಸ್ ಅಂತ ಅಂತೀವಿ.
ಕಾಲಕ್ಕೆ ತಕ್ಕಂಗೆ ಬದಲಾವಣೆ ಮಾಡಿದ್ದಾರೆ.
ಈಗ ಯಾರೋ ಒಬ್ಬರು ಫಾರಿನಲ್ಲಿ ಇಲ್ಲಿ ಬಂದು ಒಂದು ಮೊಕದ್ದಮೆ ಆಗಿಬಿಟ್ರೆ ಅವ್ರಿಗೆ ಭಾಳ ಹೆದರಿಕೆ ಇದೆ, ಇಷ್ಟು ಏನಪ್ಪ ನಾವು ಸಿಕ್ಕಾಕೊಂಬಿಟ್ರೆ ಇಲ್ಲಿ ಏನು ಎಲ್ಲೋ ಹೋಗ್ತೀವಿ, ನಮ್ಮ ಕಂಪ್ನಿಗಳೇನಾಗತ್ತೆ ಅಂತ. ಸೊ ಇವಾಗ ಏನಾಗುತ್ತೆ, ಅದ್ರ ಆ ನಿಟ್ಟಿನಲ್ಲಿ ಒಂದು ಸ್ವಲ್ಪ ಕ್ಲಾರಿಟಿ ಇದೆ. ಸೊ ಇಲ್ಲಿ ಬಂದು ಸಿಕ್ಕಾಕೊಂಡ್ರೆ ಏನಾಗತ್ತೆ, ಯಾವ ಥರ ಆಗತ್ತೆ, ಆಮೇಲೆ ವಿಡಿಯೋಗ್ರಫಿ ಆಫ್ the proceedings, ಆಮೇಲೆ ಆರ್ಥಿಕ ಅಪರಾಧಗಳಿಗೆ ಕಡ್ಡಾಯವಾಗಿ ಪೊಲೀಸವ್ರಿಗೆ ಹೇಳಿದ್ದಾರೆ, ಆರ್ಥಿಕ ಅಪರಾಧ ಏನಂದರೆ ನೀವು ಸ್ಥಿರಾಸ್ತಿ ಚಿರಾಸ್ತಿಗಳನ್ನ ಜಪ್ತಿ ಮಾಡೋ ಒಂದು ಪವರ್ಸು ಕೊಟ್ಬಿಟ್ಟಿದ್ದಾರೆ ಈಗ.
ಓಕೆ ಓಕೆ
ಆಮೇಲೆ ಕೆಲವು ಅಫೆನ್ಸಲ್ಲಿ ಈ ರೈಡ್, ಯಾವುದೋ ಒಂದು ದೊಡ್ಡ ರೈಡ್ಗಳಾಗತ್ತೆ, ಆಮೇಲೆ ಕೋರ್ಟ್ಗೆ ಹೋದಾಗ ಸ್ವಾಮಿ ಅವ್ರು ಅದು ತೊಗೊಂಡೋದ್ರು ಇದು ತೊಗೊಂಡೋದ್ರು ಅಂತ ವಾದ ವಿವಾದಗಳಾಗತ್ತೆ, ಅದೇ ಒಂದು ವರ್ಷ ಆಗತ್ತೆ.
ಹ್ಞೂ
ಬಟ್ ಇವಾಗ ಏನು ಮಾಡಿದ್ದಾರೆ ಅಂದರೆ ಅಂಥ ಒಂದು ಸನ್ನಿವೇಶದಲ್ಲಿ ಅಂಥ ಒಂದು ದೊಡ್ಡ ರೈಡ್ ಗೀಡ್ ಏನಾರು ಆದರೆ ಅದು ಫುಲ್ಲು ಮೊದಲನೇ ಹಂತದಿಂದ ಕೊನೆಯ ಹಂತದೊಳಗೆ ಅದನ್ನು ವಿಡಿಯೋಗ್ರಫಿ ಮಾಡಿ ಅದನ್ನು ಕೋರ್ಟ್ಗೆ ಇಮಿಡಿಯೇಟಾಗಿ ಡಿಜಿಟಲ್ ಫಾರ್ಮ್ಯಾಟಲ್ಲಿ ಅದನ್ನು ಹಾಜರುಪಡಿಸಬೇಕು ಅಂತ ಡೈರೆಕ್ಷನ್ ಇದೆ.
ಈ ಎಲ್ಲದರ ನಡುವೆ ಕೆಲವೊಂದು ಅಡ್ಡಗೆರೆಗಳನ್ನ ನಾವು ನೋಡ್ತಾ ಇದ್ದೀವಿ, ಇದೇನೋ ಸರಿಗಿಲ್ಲ, ಇದೇನೋ ಸರಿಗಿಲ್ಲ ಅಂತ. ಹೀಗೆ ಯಾಕೆ?
ಎಲ್ಲರೂ ನನಗೆ ಗೊತ್ತಿರೋ ಹಂಗೆ ಏನೋ ಹೇಳ್ತಾ ಇದ್ದಾರೆ ಅಂದರೆ ಪೊಲೀಸಿಗೆ ಜಾಸ್ತಿ ಪವರ್ಸ್ ಕೊಟ್ಬಿಟ್ಟಿದ್ದಾರೆ, ಅದೊಂದು ಸ್ವಲ್ಪ ಕೇಳಿ ಬರ್ತಾ ಇದೆ ಈಗ.
ಓಕೆ,
ಪೊಲೀಸರು ಜಾಸ್ತಿ ಪವರ್ಸ್ ಕೊಟ್ಟಿದ್ದಾರೆ ಯಾಕೆ ಅಂದರೆ ಸ್ವಲ್ಪ ಬೇರೆ ನಾವು ಈ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅಂತೀವಲ್ಲ, ಬೇರೆ ಏನು ಒಂದು ಇದು ಇದೆಯೋ ಅದು ಸ್ವಲ್ಪ ಅವ್ರ ಮೇಲೆ ಹೊಣೆಗಾರಿಕೆ ಕಡಿಮೆ ಆಗಲಿ ಅಂತ. ಆಮೇಲೆ ಪೊಲೀಸವ್ರಿಗೆ ಪವರ್ಸ್ ಜಾಸ್ತಿ ಕೊಟ್ಟಿರೋದೇ ಒಂದಲ್ಲ, ಭಾಳ ಅವ್ರನ್ನೂ ಒಂದು ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸಲ್ಲಿ ಅಂದರೆ ಒಂದು ಇದರಲ್ಲಿ ಚೌಕಟ್ಟಲ್ಲಿ ಇಡಬೇಕು ಅಂತ ಇದೇ ಕಾನೂನಲ್ಲೂ ಬಹಳ ಪ್ರಾವಿಷನ್ಸ್ಗಳು ಕ್ಲಿಯರಾಗಿ ಹೇಳಿವೆ.
ಒಳ್ಳೆಯದು ವಿವೇಕಾನಂದ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ.
Thank you madam.
ಬಹುಶಃ ಇದು ಮುಂದುವರೆದ ಹಾಗೇನೇ ನಮ್ಮ ಸಾಮಾನ್ಯ ಜನರಿಗೆ ಇನ್ನಷ್ಟು ತಿಳುವಳಿಕೆ ಬರ್ತಾ ಹೋಗುತ್ತೆ ಅಂತ ನಾವು ಕೂಡ ಭಾವಿಸ್ತೀವಿ.
ಖಂಡಿತ ಬರುತ್ತೆ. ನನ್ನ ಕರೆಸಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಮೇಡಮ್.
ನಮಸ್ತೆ.
Thank you. ನಮಸ್ಕಾರ.
ಕೇಳಿದ್ರೆ, ಇವತ್ತಿನ ವನಿತಾ ವಿಹಾರದಲ್ಲಿ ಜುಲೈ 1ರಿಂದ ಹೊಸದಾಗಿ ಕ್ರಿಮಿನಲ್ ಲಾಸ್ ಅಡಿಯಲ್ಲಿ ಜಾರಿಗೆ ಬಂದಿರುವಂತಹ ಕಾನೂನುಗಳ ಬಗ್ಗೆ ಮಾಹಿತಿಯನ್ನು ಮಾಡಿಕೊಟ್ಟವರು ವಕೀಲರಾದಂಥ HS Vivekananda ಅವರು. ಇದರೊಂದಿಗೆ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮ ಮುಕ್ತಾಯ ಮಾಡೋಣ. ಮತ್ತೆ ಸಿಗೋಣ. ನಮಸ್ಕಾರ.